ಅದೆಷ್ಟೋ ಮಂದಿ ಅನ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳು ಬ್ಯಾನ್ ಆಗಿದೆ ಅಂತ. ಅಲ್ಲ ಸ್ವಾಮಿ, ನಮ್ಮ ಕನ್ನಡದ ಒಂದೋ ಎರಡು ಸಿನಿಮಾಗಳು ತಮಿಳುನಾಡಿನಲ್ಲಿ ವರ್ಷಕ್ಕೆ ರಿಲೀಸ್ ಆದ್ರೆ ಅದು ಹೆಚ್ಚು. ಇಲ್ಲಿ ಕನ್ನಡ ವರ್ಸಸ್ ತಮಿಳಲ್ಲ, ಕನ್ನಡಿಗರು ಯಾವತ್ತೂ ಯಾವ ಭಾಷೆಯನ್ನ ಕೂಡ ವಿರೋಧ ಮಾಡಿಲ್ಲ. COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. COASTAL KANNADAದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮ್ಗೆ ನಟ ಧ್ರುವ ಸರ್ಜಾ ಹಾಗೆ ನಿರ್ದೇಶಕ ಪ್ರೇಮ್ ಅವರು ಕಮಲ್ ಹಾಸನ್ ಅವರ ಥಗ್‌ಲೈಫ್ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗದೇ ಇರೋದಕ್ಕೆ ಕಾರಣ ಏನು ಅಂತ ಕೇಳಿದ ತಮಿಳು ಪತ್ರಕರ್ತನ ಪ್ರಶ್ನೆಗೆ ತಮಿಳು ನೆಲದಲ್ಲಿ ಉತ್ತರವನ್ನ ಕೊಟ್ಟಿದ್ದಾರೆ. ಈ ಒಂದು ವಿಚಾರದ ಬಗ್ಗೆ ಒಂದಿಷ್ಟು ಮಾಹಿತಿ, ಒಂದಿಷ್ಟು ವಿಮರ್ಶೆಯನ್ನ ನಿಮ್ಮ ಮುಂದೆ ನಾವು ಪ್ರಸ್ತುತಪಡಿಸ್ತಾ ಇದ್ದೀವಿ. ಅದೆಷ್ಟೋ ಮಂದಿ ಅನ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳು ಬ್ಯಾನ್ ಆಗಿದೆ ಅಂತ. ಅಲ್ಲ ಸ್ವಾಮಿ, ನಮ್ಮ ಕನ್ನಡದ ಒಂದೋ ಎರಡು ಸಿನಿಮಾಗಳು ತಮಿಳುನಾಡಿನಲ್ಲಿ ವರ್ಷಕ್ಕೆ ರಿಲೀಸ್ ಆದ್ರೆ ಅದು ಹೆಚ್ಚು. ಇಲ್ಲಿ ಕನ್ನಡ ವರ್ಸಸ್ ತಮಿಳಲ್ಲ, ಕನ್ನಡಿಗರು ಯಾವತ್ತೂ ಯಾವ ಭಾಷೆಯನ್ನ ಕೂಡ ವಿರೋಧ ಮಾಡಿಲ್ಲ. ಕೆಡಿ ಸಿನಿಮಾದ ಪ್ರಚಾರಕ್ಕಾಗಿ ಚಿತ್ರತಂಡ ಚೆನ್ನೈಗೆ ಹೋಗಿದೆ. ಅಲ್ಲಿ ತಮಿಳು ಪತ್ರಕರ್ತರು ಕೇಳಿದಂತ ಪ್ರಶ್ನೆಗೆ ಧ್ರುವ ಸರ್ಜಾ ಹಾಗೆ ಪ್ರೇಮ್ ಉತ್ತರವನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಅವರು ಕೊಟ್ಟಂತ ಉತ್ತರ ಏನು? ಸುದ್ದಿಗೋಷ್ಠಿಯಲ್ಲಿ ಪತ್ರಕರ್ತ ಕೇಳಿದಂತಹ ಪ್ರಶ್ನೆ ಏನು? ಅಷ್ಟಕ್ಕೂ ಆತ ಕೇಳಿದಂತಹ ಪ್ರಶ್ನೆ ಸತ್ಯಕ್ಕೆ ಹತ್ತಿರವಾಗಿತ್ತ? ಎಲ್ಲವನ್ನ ನೋಡ್ಕೊಂಬರೋಣ. ಮೊದಲಿಗೆ ಆ ಪತ್ರಕರ್ತ ಕನ್ನಡ ಸಿನಿಮಾಗಳನ್ನ ಇಲ್ಲಿ ಸುಲಭವಾಗಿ ಬಿಡುಗಡೆ ಮಾಡ್ತಾರೆ. ಆದರೆ ಕರ್ನಾಟಕದಲ್ಲಿ ಇತ್ತೀಚೆಗೆ ಒಂದು ತಮಿಳು ಸಿನಿಮಾ ಬಿಡುಗಡೆಗೆ ಅವಕಾಶ ಕೊಡಲಿಲ್ಲ. ಇಲ್ಲಿ ಕೂಡ ಕೆಲವರು ಕನ್ನಡ ಸಿನಿಮಾ ಬಿಡುಗಡೆ ಮಾಡೋದಕ್ಕೆ ಬಿಡೋದಿಲ್ಲ ಅಂತ ಹೇಳ್ತಾರೆ. ನೀವು ಸಿನಿಮಾವನ್ನ ಇಲ್ಲಿ ಹೇಗೆ ತೆರೆಗೆ ತರ್ತೀರಾ ಅಂತ ಪತ್ರಕರ್ತ ಪ್ರಶ್ನೆಯನ್ನ ಕೇಳಿದ್ದ. ಇದಕ್ಕೆ ನಟ ಧ್ರುವ ಸರ್ಜಾ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ನಾನು ಹುಟ್ಟುವ ಮುನ್ನ ಕರ್ನಾಟಕದಲ್ಲಿ ಸಾಕಷ್ಟು ತಮಿಳು ಸಿನಿಮಾಗಳು ಬಿಡುಗಡೆಯಾಗಿತ್ತು, ಯಾರೂ ಕೂಡ ತಡೆಯಲಿಲ್ಲ. ಕಮಲ್ ಸರ್ ನೀಡಿದ ಹೇಳಿಕೆಗೆ ಅಲ್ಲಿ ವಿರೋಧ ವ್ಯಕ್ತವಾಗಿತ್ತು. ಇಲ್ಲಿ ಎಲ್ಲರೂ ತಮ್ಮ ಮಾತೃಭಾಷೆಯನ್ನು ಪ್ರೀತಿಸ್ತಾರೆ, ಅದೇ ರೀತಿ ನಾವು ಕೂಡ ನಮ್ಮ ಮಾತೃಭಾಷೆಯನ್ನು ಪ್ರೀತಿಸ್ತೀವಿ, ಆರಾಧಿಸ್ತೀವಿ. ಹಾಗಾಗಿ ಮಾತೃಭಾಷೆಯ ಬಗ್ಗೆ ಮಾತನಾಡಿದಾಗ ಖಂಡಿತವಾಗಿ ಜನ ಪ್ರತಿಕ್ರಿಯೆಯನ್ನು ನೀಡ್ತಾರೆ. ಥಗ್‌ಲೈಫ್ ಬಿಟ್ಟು ಬೇರೆ ಸಿನಿಮಾಗಳು ಬಿಡುಗಡೆಯಾಯಿತು, ಅದನ್ನು ಕನ್ನಡಿಗರು ಮೆಚ್ಚಿಕೊಂಡ್ರು. ತಮ್ಮ ಮಾತೃಭಾಷೆ ಸ್ವಾಭಿಮಾನದ ವಿಚಾರಕ್ಕೆ ಬಂದಾಗ ಯಾರೂ ಸುಮ್ಮನಿರಲ್ಲ ಅಂತ ಧ್ರುವ ಸರ್ಜಾ ಪ್ರತಿಕ್ರಿಯೆ ನೀಡಿದ್ದಾರೆ.
நிறைய தமிழ் மூவிஸ் ரிலீஸ் ஆச்சு சார். ஸோ ஒன்றுமே யாரும் ஒன்றுமே ஸ்டாப் பண்ணல சார். இங்கே வந்து கமல் சார் கொடுத்த ஒரு ஸ்டேட்மெண்ட்டு அங்கே ஒஃபெண்ட் ஆகிட்டார் சார். சி என்ன சொல்கிறேன்னா டைரக்ட் ஓப்பனாக சொல்கிறேன் சார். இங்கே வந்து Everybody love their mother tongue, and same sir, we love, we adore our mother tongue. When it comes to our mother tongue, definitely people will react sir. And அந்த படம் விட்டு வேறு எல்லா படமும் ரிலீஸ் ஆச்சு சார். ஸோ எங்கள் கன்னடா ஆடியன்ஸ் வந்து என்கரேஜ் டெஃபினெட்லி பண்ணுவாங்க sir. When it comes to their self respect, our mother tongue, definitely they will oppose sir. This is the straight answer sir.
இல்லை, இவர் கேட்டதுலேயே அதே ஒரு கொஸ்டின் தான். ஏன் அங்கே உள்ள ஆர்டிஸ்ட் கூட வந்து குரல் கொடுக்க மாட்டாங்க?
ಇದರ ಜೊತೆಗೆ ಕಲಾವಿದರು ಯಾರು ಕೂಡ ಅಲ್ಲಿ ಮಾತನಾಡಲಿಲ್ಲ ಯಾಕೆ ಅನ್ನುವ ಪ್ರಶ್ನೆಗೆ ಕನ್ನಡ ನಮ್ಮ ಮಾತೃಭಾಷೆ, ಅದಕ್ಕೆ ಮಾತನಾಡಿಲ್ಲ ಅಂತ ಧ್ರುವ ಸರ್ಜಾ ಅವರು ಉತ್ತರವನ್ನು ಕೊಟ್ಟಿದ್ದಾರೆ.
இல்லை, இவர் கேட்டதுலேயே அதே ஒரு கொஸ்டின் தான். ஏன் அங்கே உள்ள ஆர்டிஸ்ட் கூட வந்து குரல் கொடுக்க மாட்டாங்க?
ಇದಾದ ಬಳಿಕ ಪ್ರೇಮ್ ಅವರು ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಕರ್ನಾಟಕದಲ್ಲಿ ಎಲ್ಲಾ ತಮಿಳು ಸಿನಿಮಾಗಳು ಬಿಡುಗಡೆಯಾಗ್ತಾ ಇದೆ, ಇದು ಬೇರೆ ದೇಶ ಅಲ್ಲ, ಅಕ್ಕಪಕ್ಕದ ರಾಜ್ಯಗಳು ಎಲ್ಲರೂ ಒಂದೇ. ನಿಮ್ಮ ತಾಯಿಗೆ ಯಾರಾದರೂ ಬೈದ್ರೆ ನೀವು ಸುಮ್ಮನಿರ್ತೀರಾ? ಅದಕ್ಕೆ ಕನ್ನಡಿಗರಿಗೆ ನೋವಾಯಿತು ಅಂತ ಉತ್ತರವನ್ನು ಕೊಟ್ಟಿದ್ದಾರೆ. ಇದರ ಜೊತೆಗೆ ಎಲ್ಲ ತಮಿಳು ಸಿನಿಮಾಗಳ ಬಿಡುಗಡೆ ಬೇಡ ಅನ್ನಲಿಲ್ಲ, ಕಮಲ್ ಸರ್ ಚಿತ್ರಕ್ಕೆ ಹೇಳಿದ್ರು, ಕಮಲ್ ಸರ್ ಆ ರೀತಿ ಹೇಳಿಕೆಯನ್ನ ಕೊಟ್ಟರು, ಅದಕ್ಕೆ ಕ್ಷಮೆ ಕೇಳಬೇಕು ಅಂತ ಆಗ್ರಹಿಸಿದ್ರು. ಅದು ಬಿಟ್ರೆ ನಾವೆಲ್ಲ ಒಂದೇ. ನಿಮಗೂ ಗೊತ್ತು, ತಮಿಳು ಸಿನಿಮಾ ಕರ್ನಾಟಕದಲ್ಲಿ ತೆರೆ ಕಂಡು ಹೆಚ್ಚು ಹಣ ಮಾಡುತ್ತೆ, ನನ್ನನ್ನು ಸೇರಿ ಬಹಳ ಮಂದಿ ನೋಡ್ತೀವಿ, ನೀವೆಲ್ಲ ಬಂದರೆ ನಾವು ಒಳ್ಳೆಯ ಊಟ ಮಾಡಿಸಿ ಕಳಿಸ್ತೀವಿ, ಅದು ನಮ್ಮ ಕರ್ನಾಟಕ ಕನ್ನಡಿಗರು ಅಂತ ತಮಿಳು ನೆಲದಲ್ಲೇ ತಮಿಳು ಪತ್ರಕರ್ತನೊಬ್ಬ ಕೇಳಿದಂಥ ಪ್ರಶ್ನೆಗೆ ಪ್ರೇಮ್ ಅವರು ಉತ್ತರಿಸಿದಂತಹ ಪರಿ ಇದು. ಅದೆಷ್ಟೋ ಮಂದಿ ಅನ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳು ಬ್ಯಾನ್ ಆಗಿದೆ ಅಂತ. ಅಲ್ಲ ಸ್ವಾಮಿ, ನಮ್ಮ ಕನ್ನಡದ ಒಂದೋ ಎರಡೋ ಸಿನಿಮಾಗಳು ತಮಿಳುನಾಡಿನಲ್ಲಿ ವರ್ಷಕ್ಕೆ ರಿಲೀಸ್ ಆದ್ರೆ ಅದು ಹೆಚ್ಚು. ಇಲ್ಲಿ ಕನ್ನಡ ವರ್ಸಸ್ ತಮಿಳಲ್ಲ, ಕನ್ನಡಿಗರು ಯಾವತ್ತೂ ಯಾವ ಭಾಷೆಯನ್ನ ಕೂಡ ವಿರೋಧ ಮಾಡಿಲ್ಲ. ಮೊದಲನೇದಾಗಿ ಆ ಪತ್ರಕರ್ತ ಕೇಳಿದಂತ ಪ್ರಶ್ನೆಗೆ ಉರುಳೇ ಇಲ್ಲ. ಯಾಕಂತ ಹೇಳಿದ್ರೆ ಆತನಿಗೂ ಗೊತ್ತು ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳೆಲ್ಲ ಬ್ಯಾನ್ ಮಾಡಿಲ್ಲ, ಕೇವಲ ಇದೊಂದು, ಅದಕ್ಕೆ ಕಾರಣ ಏನು ಅನ್ನೋದು. ಜೊತೆಗೆ ಕರ್ನಾಟಕವನ್ನ ಬಿಟ್ಟು ತಮಿಳು ಚಿತ್ರರಂಗ ಆಗಲಿ ಅಥವಾ ಯಾವುದೇ ಚಿತ್ರರಂಗವಾಗಲಿ ಇಲ್ಲ ಅಂತ. ಯಾಕಂದ್ರೆ ಅತಿ ಹೆಚ್ಚು ಕಲೆಕ್ಷನ್ ಆಗೋದು ನಮ್ಮ ಕರ್ನಾಟಕದಲ್ಲಿ. ಹೀಗಿದ್ರೂ ಕೂಡ ಇದೊಂದು ಪ್ರಶ್ನೆ ಅಸಮಂಜಸ. ಆದರೂ ಕೂಡ ಪ್ರಶ್ನೆ ಕೇಳಬೇಕಾಗಿತ್ತು, ಇದಕ್ಕೆ ತಕ್ಕಂಥ ಉತ್ತರವನ್ನು ಕೊಡಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅದೆಷ್ಟೋ ಮಂದಿ ಅನ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳು ಬ್ಯಾನ್ ಆಗಿದೆ ಅಂತ. ತಮಿಳು ಚಿತ್ರರಂಗ ಅಂತ ಹೇಳಿದ್ರೆ ಕಮಲ್ ಹಾಸನ್ ಒಬ್ಬರೇ ಅಲ್ಲ, ಜಸ್ಟ್ ಪಾರ್ಟ್ ಅಷ್ಟೇ. ಇಲ್ಲಿ ಬ್ಯಾನ್ ಆಗಿರೋದು ಕೇವಲ ಒಂದೇ ಒಂದು ಥಗ್‌ಲೈಫ್, ಅದಕ್ಕೆ ಕಾರಣ ಏನು ಅನ್ನೋದು ಗೊತ್ತೇ ಇದೆ. ಈಗಾಗಲೇ ಇದಕ್ಕೆ ಧ್ರುವ ಸರ್ಜಾಗೆ ಪ್ರೇಮ್ ಅವರು ಉತ್ತರವನ್ನು ಕೊಟ್ಟಿದ್ದಾರೆ. ಕಮಲ್ ಹಾಸನ್ ಕನ್ನಡದ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಕ್ಕಾಗಿ ಆ ಸಿನಿಮಾವನ್ನ ಎಚ್ಚರಿಕೆಯ ರೀತಿಯಲ್ಲಿ ಬ್ಯಾನ್ ಮಾಡಲಾಗಿತ್ತು. ಅದು ಕೂಡ ಕಮಲ್ ಹಾಸನ್ ಕ್ಷಮೆ ಕೇಳಿದ್ರೆ ರಿಲೀಸ್ ಮಾಡೋದಕ್ಕೆ ಕನ್ನಡಿಗರು ಒಪ್ಪಿಕೊಳ್ತಾ ಇದ್ರು, ಆದರೆ ಆತ ಕ್ಷಮೆ ಕೇಳಲ್ಲ ಅಂತ ಹೇಳಿದ್ದ. ಹೀಗಾಗಿ ಆ ಸಿನಿಮಾ ಕರ್ನಾಟಕದಲ್ಲಿ ರಿಲೀಸ್ ಆಗಿಲ್ಲ.
ಇನ್ನು ಅಲ್ಲಿಯ ಮಂದಿ ಕನ್ನಡ ಸಿನಿಮಾವನ್ನ ನಾವು ಬಿಡುಗಡೆ ಮಾಡೋದಕ್ಕೆ ಬಿಡಲ್ಲ ಅಂತ ಹೇಳ್ತಾರಂತೆ. ಅಲ್ಲ ಸ್ವಾಮಿ, ನಮ್ಮ ಕನ್ನಡದ ಒಂದೋ ಎರಡೋ ಸಿನಿಮಾಗಳು ತಮಿಳುನಾಡಿನಲ್ಲಿ ವರ್ಷಕ್ಕೆ ರಿಲೀಸ್ ಆದ್ರೆ ಅದು ಹೆಚ್ಚು. ಆದ್ರೆ ನಿಮ್ದು ನಿಮ್ಮಲ್ಲಿ ಎಷ್ಟು ಸಿನಿಮಾಗಳು ಬಿಡುಗಡೆಯಾಗುತ್ತೋ ಅಷ್ಟು ಸಿನಿಮಾಗಳು ನಮ್ಮ ಕರ್ನಾಟಕದಲ್ಲಿ ರಿಲೀಸ್ ಆಗುತ್ತೆ. ನೀವು ಒಂದೆರಡು ಸಿನಿಮಾಗಳನ್ನು ಅಲ್ಲಿ ತಡೆದ್ರೆ ಇಲ್ಲಿ ಅಷ್ಟು ತಡಿಬೇಕಾಗತ್ತೆ. ಇದರಿಂದ ಸಮಸ್ಯೆ ಯಾರಿಗೆ? ನಮಿಗೋ ಅಥವಾ ನಿಮಗೋ? ಈ ರೀತಿಯಂಥ ಪ್ರಶ್ನೆಯನ್ನ ಅಲ್ಲಿಯ ಮಂದಿಗೆ ಅಲ್ಲಿಯ ಪತ್ರಕರ್ತರು ಕೇಳಬೇಕಾಗಿತ್ತು. ಯಾಕಂತ ಹೇಳಿದ್ರೆ ನಮ್ಮ ಕನ್ನಡ ಸಿನಿಮಾಗಳನ್ನ ಅಲ್ಲಿ ಬ್ಯಾನ್ ಮಾಡಿದ್ರೆ ಒಂದೆರಡು ಪ್ಯಾನ್ ಇಂಡಿಯಾ ಕನ್ನಡ ಸಿನಿಮಾಗಳಿಗಷ್ಟೇ ಸಮಸ್ಯೆ. ಆದರೆ ತಮಿಳು ಸಿನಿಮಾಗಳನ್ನ ಕನ್ನಡಿಗರು ಬ್ಯಾನ್ ಮಾಡಿದ್ರೆ ಅವರ ಅಷ್ಟೂ ಸಿನಿಮಾಗಳಿಗೂ ಸಮಸ್ಯೆ. ಇಲ್ಲಿ ಕನ್ನಡ ವರ್ಸಸ್ ತಮಿಳಲ್ಲ, ಕನ್ನಡದ ಬಗ್ಗೆ ಆಕ್ಷೇಪಾರ್ಹ ಮಾತನ್ನ ಆಡಿದಂತಹ ಕಮಲಾಸನ್ನ ಆ ಒಂದು ಸಿನಿಮಾಗಷ್ಟೇ ಸಮಸ್ಯೆ, ಆ ಒಂದು ಸಿನಿಮಾವಷ್ಟೇ ಬ್ಯಾನ್ ಆಗಿರೋದು. ಆದರೆ ಆ ಬ್ಯಾನನ್ನ ಸರ್ವೋಚ್ಚ ನ್ಯಾಯಾಲಯ ರದ್ದುಗೊಳಿಸಿದೆ, ಕರ್ನಾಟಕದಲ್ಲಿ ರಿಲೀಸ್ ಮಾಡ್ಬೋದು ಅಂತ ಹೇಳಿದೆ. ಆದ್ರೂ ಕೂಡ ರಿಲೀಸ್ ಮಾಡಿಲ್ಲ. ಇದಕ್ಕೆ ಕಾರಣ ಏನನ್ನೋದು ಈಗಾಗಲೇ ಈ ಹಿಂದಿನ ವಿಡಿಯೋದಲ್ಲಿ ನಾವು ಹೇಳಿದ್ದೀವಿ. ಹೀಗಿರ್ಬೇಕಾದ್ರೆ ಅಲ್ಲಿಯ ಪತ್ರಕರ್ತರ ಪ್ರಶ್ನೆಗೆ ಹುರುಳಿಲ್ಲ. ಹಾಗೆ ಅವರು ಈ ಸಂದರ್ಭದಲ್ಲಿ ಈ ಪ್ರಶ್ನೆಯನ್ನ ಕೇಳಲೇಬೇಕಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿಯ ಬಹುತೇಕ ಮಂದಿ ಇದನ್ನೇ ಅನ್ಕೊಂಡಿದ್ದಾರೆ. ಕಮಲ್ ಹಾಸನ್ ಒಂದು ಸಿನಿಮಾ ರಿಲೀಸ್ ಮಾಡೋದಕ್ಕೆ ಬಿಡ್ಲಿಲ್ಲ ಅಂತ ಹೇಳಿದ ಕೂಡಲೇ ಅಲ್ಲಿಯ ಜನರು ಇಡೀ ತಮಿಳು ಸಿನಿಮಾಗಳನ್ನೇ ಕರ್ನಾಟಕದಲ್ಲಿ ಬ್ಯಾನ್ ಮಾಡಿದ್ದಾರೆ ಅಂತ ತಪ್ಪು ಮಾಹಿತಿಯನ್ನ ತಿಳ್ಕೊಂಡಿದ್ದಾರೆ. ಒಂದಿಷ್ಟು ಮಂದಿ ಇದನ್ನೇ ಅಲ್ಲಿ ಬಿಂಬಿಸ್ತಾ ಇದ್ದಾರೆ. ಅಲ್ಲ, ಕನ್ನಡಿಗರು ಯಾವತ್ತೂ ಯಾವ ಭಾಷೆಯನ್ನ ಕೂಡ ವಿರೋಧ ಮಾಡಿಲ್ಲ. ಬೆಂಗಳೂರಿನಲ್ಲಿ ಎಲ್ಲಾ ಭಾಷಾ ಸಿನಿಮಾಗಳು ರಿಲೀಸ್ ಆಗುತ್ತೆ, ಅತಿ ಹೆಚ್ಚು ಕಲೆಕ್ಷನ್ ಅನ್ನ ಮಾಡುತ್ತೆ. ನಮ್ಮ ಭಾಷೆಯ ಬಗ್ಗೆ ಕೆಟ್ಟದಾಗಿ ಮಾತನಾಡಿದ್ದಕ್ಕಾಗಿಯಷ್ಟೇ ಆ ಸಿನಿಮಾಗೆ ವಿರೋಧ. ಕ್ಷಮೆ ಕೇಳ್ತಾ ಇದ್ರೆ ಎಲ್ಲವೂ ಕ್ಲಿಯರ್ ಆಗ್ತಾ ಇತ್ತು. ಆದ್ರೆ ಆತ ಕ್ಷಮೆ ಕೇಳಲಿಲ್ಲ, ಮೊಂಡುವಾದವನ್ನ ಮುಂದುವರಿಸಿದ. ಹೀಗಾಗಿ ಸಿನಿಮಾವನ್ನ ರಿಲೀಸ್ ಮಾಡೋದಕ್ಕೆ ಬಿಡ್ಲಿಲ್ಲ ಅಂತ ನಮ್ಮ ಕನ್ನಡಿಗರು ಹೇಳಿರೋದು. ಅದೇನೇ ಇರಲಿ, ತಮಿಳು ನೆಲದಲ್ಲಿ ತಮಿಳು ಪತ್ರಕರ್ತನ ಪ್ರಶ್ನೆಗೆ ಧ್ರುವ ಸರ್ಜಾ ಹಾಗೆ ಪ್ರೇಮ್ ಅವರು ಸರಿಯಾಗಿ ಉತ್ತರವನ್ನ ಕೊಟ್ಟಿದ್ದಾರೆ. ನಮಸ್ಕಾರ. ಅದೆಷ್ಟೋ ಮಂದಿ ಅನ್ಕೊಂಡಿದ್ದಾರೆ ಕರ್ನಾಟಕದಲ್ಲಿ ತಮಿಳು ಸಿನಿಮಾಗಳು ಬ್ಯಾನ್ ಆಗಿದೆ ಅಂತ. ಅಲ್ಲ ಸ್ವಾಮಿ, ನಮ್ಮ ಕನ್ನಡದ ಒಂದೋ ಎರಡೋ ಸಿನಿಮಾಗಳು ತಮಿಳುನಾಡಿನಲ್ಲಿ ವರ್ಷಕ್ಕೆ ರಿಲೀಸ್ ಆದ್ರೆ ಅದು ಹೆಚ್ಚು. ಇಲ್ಲಿ ಕನ್ನಡ ವರ್ಸಸ್ ತಮಿಳಲ್ಲ, ಕನ್ನಡಿಗರು ಯಾವತ್ತೂ ಯಾವ ಭಾಷೆಯನ್ನ ಕೂಡ ವಿರೋಧ ಮಾಡಿಲ್ಲ.